ಬಸವಣ್ಣ ನನಗೇನೂ ಬೇಡ ಶರಣ ಬಸಪ್ಪ, ನನಗೇನೂ ಬೇಡ ಹನುಮಪ್ಪ, ನನಗೇನೂ ಬೇಡ ಅಲ್ಲ ಸಾಬ, ನಾ ಆರಾಮಾಗಿದ್ದೀರಿ, ನೀ ಆರಾಮದಿಲ್ಲ ಅಂತ ಕೇಳಿ ಒಬ್ರ. ದೇವ್ರ ಆರಾಮ್ ಇರಂಗಿಲ್ಲನ್ರಿ ಅಂದ್ರೆ, ದೇವ್ರ ಆರಾಮ್ ಇರಂಗಿಲ್ಲ ಅಂದ್ರೆ ಆರಾಮ್ ಇರ್ತಾರ. ಏನ್ ನಿಮ್ಮದೆಲ್ಲದಗಳನ್ನ ತೆಗೆದುಕೊಂಡು ಹೋಗಿ ಅವನ ಮೇಲೆ ಹಾಕಿದ ಬಳಿಕ ಅವ ಹೆಂಗ ಆರಾಮ್ ಇರ್ತಾನ? ಹಾ, ನಮಗೆಲ್ಲ ತೆಗೆದುಕೊಂಡು ಹೋಗಿ ಅವನ ಮೇಲೆ ಭಾರ ಹಾಕಿದ ಬಳಿಕ ಅವ ಹೆಂಗ ಆರಾಮ್ ಇರ್ತಾನೆ ಹೇಳ್ರಿ? ಹಾ, ಈಗ ನಮ್ಮದೆಲ್ಲದ ಭಾರವನ್ನು ಅವನ ಆಮೇಲೆ ಹಾಕಿ ಬರ್ತೀವಿ. ಯಪ್ಪ ನಮ್ಮದು ಹಿಂಗ, ನಮ್ಮದು ಹಂಗ, ನಮ್ಮ ಹೊಲ ಬೆಳೆವಲ್ದಪ್ಪ, ನಮ್ಮ ಹೊಲಕ್ಕೆ ಯಾರ ಏನಾರ ಮಾಡ್ಯಾರ ನೋಡು, ನಿಂಬೆಹಣ್ಣು ಇಟ್ಟು ಬಂದಾರ. ಆ ಯಾರು ಹೋಗೋ ಮುಂದೆ ಒಂದು ದಾರಿ ಒಳಗೆ ನಿಂಬೆಹಣ್ಣು ಹೋಗದ್ರ ಅಂತ ತಿಳ್ಕೊಂಡು ಅಂದ್ರೆ ನಾಳೆ ಬರೋ ಮುಂದೆ ಏನು ಬ್ಯಾಡ, ಇಲ್ಲಿ ಹುಡಗಡ್ಡಿ ತಕ ಯಾರೋ ಒಂದು ನಿಂಬೆಹಣ್ಣು ಹೋಗದ್ರ ಅಂದ್ ಯಪ್ಪ ನಿಂಬೆಹಣ್ಣು ಹೋಗದಾರ, ಪುರಾಣ ವೇದಿಕೆಗೆ ಮಾಡಿಸ್ಯಾರ ಯಾರ. ಚಲೋ, ಎಷ್ಟು ವಿಚಿತ್ರ ಅಲ್ಲ. ನಮಗ ನಿಮಗೊಂದು ನೆಮ್ಮ ನಂಬಿಕೆ ಐತಿ, ಎದರ ಮೇಲೆ ನಂಬಿಕೆ ಐತಿ ಹೇಳ್ರಿ ನಿಮಗ? ಒಂದು ನಿಂಬೆಹಣ್ಣು ಯವ್ವ, ಅಕಸ್ಮಾತ್ ನೀವು ಹೊಲಕ್ಕೆ ಹೊಂಟೀರಿ, ಹೊಲಕ್ಕೆ ಹೋಗೋ ದಾರಿ ಒಳಗೆ ಒಂದು ನಿಂಬೆಹಣ್ಣು ಬಿದ್ರ ಯವ್ವ ನಿಂಬೆಹಣ್ಣು ಹೋಗದಾರ. ನಿಮ್ಮ ಹೊಲದಾಗ ಒಂದು ನಿಂಬೆಹಣ್ಣು ಹೊಗದಿದ್ರು ಏನೋ ಬ್ಯಾಡ, ಅದಕ್ಕೊಂದು ಸ್ವಲ್ಪ ಸುಂಕು ಕುಂಕುಮ ಇವತ್ತಿ ಹಚ್ಚಿ ಹಿಂಗೆ ಹೊಗದಿದ್ರಂದ್ರ ಯವ್ವ ನಮ್ಮ ಹೊಲಕ್ಕೆ ಏನ ಮಾಡಿಸ್ಯಾರ. ನಿಂಬೆಹಣ್ಣು ಮೇಲೆ ನಂಬಿಕೆ ಹೋಗ್ಲಿ ಯವ್ವ. ಅಕಸ್ಮಾತ್ ನೀವು ಮನ್ಯಾಗ ಕೂತಾಗ ಏನೋ ಒಂದು ಒಳ್ಳೇದ ಕೆಟ್ಟದ್ದು ಮಾತಾಡಕತ್ತಿರ್ತಿ, ಮಾತಾಡೋ ಮುಂದೆ ಒಂದು ಅಲ್ಲಿ ಏನಂತದ ನುಡಿತೈತಿ, ಏನಂತ ಏನಂತೈತರ ಅಲ್ಲಿ ಚಟ್ ಚಟ್ ಅಂತ ಅಂದ ಬಳಿಕ ನೀವೇನಂತೀರಿ? ಏನಂತೀರಿ? ಶಿವ ಶಿವ. ನಾವು ಮೈ ಕಚ್ಚಿ ಗವಾಯಿಗಳ ಹಾಡ್ತಾರ, ನಾನು ಹೇಳಾಕತ್ತೀನಿ ಶಿವ ಅನ್ರೋ ಮರಯ್ಯ ಅಂದ್ರೆ ಅನಗಲಿ ಅವ್ರು. ತೊಲೆಂತಾರ ಗುಡದಂತಾರ ಕುಂತೀವಿ, ಮೂವರು ಕುಂತೀವಿ, ಆ ಮೂರೊಪ್ಪತ್ತು ಉಂಡು ನಿಮಗ ಶಿವ ಅನ್ರೋ ಅಂತ ತಿಳ್ಕೊಂಡು ಹೇಳಾಕ ಕುಂತೀವಿ, ಆದ್ರೆ ಒಬ್ರು ಶಿವನಾಗಲ್ಲ. ಒಂದು ಗ್ವಾಡಿ ಒಳಗಿರ್ತಕ್ಕಂಥ ಹಲ್ಲಿ ಲೊಚ್ಚಕ್ಕಂತ ತಿಳ್ಕೊಂಡಂದ್ರೆ ಶಿವ ಶಿವ. ಆ ಒಂದು ಹಲ್ಲಿ ಮೇಲೆ ನಂಬಿಕೆ, ಒಂದು ನಿಂಬೆಹಣ್ಣು ಮೇಲೆ ನಂಬಿಕೆ ಹೋಗ್ಲಿ. ಯಾವ್ದೋ ಊರಿಗೆ ಹೊಂಟೀರಿ, ಒಳ್ಳೇದಕ್ಕ ಹೊಂಟಿರ್ತೀರಿ, ಹೋಗೋ ಮುಂದ ಒಂದು ಬೆಕ್ಕಡ್ಡ ಬಂತು ಯವ್ವ, ಬೆಕ್ಕಡ್ಡ ಬಂದ ಬಳಿಕ ನೀವಂತೀರಿ, ಥೋ ಹಣ್ಣಿಡಕ್ ಹೊಂಟಿದ್ವಿ, ಕೆಲಸ ಆಗಲ್ಲ, ಹೂವ ನೆಡಕ್ ಹೊಂಟಿದ್ವಿ, ಕನ್ಯಾ ನೋಡಕ್ ಹೊಂಟಿದ್ವಿ, ಏನೋ ವ್ಯಾಪಾರ ಮಾಡಕ್ ಹೊಂಟಿದ್ವಿ, ವ್ಯವಹಾರ ಮಾಡಕ್ ಹೊಂಟಿದ್ವಿ, ಆ ಏನೋ ಒಂದು ಏನೋ ವ್ಯವಹಾರ ಇದಕ್ಕೆ ಹೊಂಟಿದ್ವಿ, ಬೆಕ್ಕಡ್ಡ ಬಂತು. ಬೆಕ್ಕಡ್ಡ ಬಂದ್ರೆ ಆತ ಕೆಲಸ ಆಗಲಿಲ್ಲ, ಬೆಕ್ಕಡ್ಡ ಬಂತಿನ್ನ ಅದನ್ನ ಮನಸ್ಸಿನಾಗ ಇಟ್ಕೊಂತಾನೆ ಇಟ್ಕೊಂತ ಹೊಕ್ಕೀವಿ, ಹೌದಲ್ರಿ? ಒಂದು ಬೆಕ್ಕಿನ ಮೇಲೆ ನಂಬಿಕೆ ಐತಿ, ಒಂದು ನಿಂಬೆಹಣ್ಣಿನ ಮೇಲೆ ನಂಬಿಕೆ ಐತಿ, ಯಾರೋ ಒಂದು ತಾಯ್ತ ಹೊಗದು ಹೋಗಿರ್ತಾರ ಅದ್ರ ಮೇಲೆ ನಂಬಿಕೆ ಐತಿ, ಹೌದ್ರ? ಮತ್ತಿನ್ನೇನೇನು ಹೋಗಿರ್ತಾರೆ ಹೇಳ್ರಿ. ಒಂದು ಕುಂಕುಮ ಚೆಲ್ಲಿರ್ತಾರ ಅಂತ ತಿಳ್ಕೊರಿ, ಹೊಲ್ದಾಗ ಕುಂಕುಮ ಚೆಲ್ಲಿದ್ರು, ಎಲ್ಲ ದಾರಿ ಒಳಗೆ ಚೆಲ್ಲಿದ್ರು ಅಂದ್ರೆ ಅದ್ರ ಮೇಲೆ ನಂಬಿಕೆ ಐತಿ, ಹೌದಲ್ಲ? ಒಂದು ಹಲ್ಲಿನ ಮ್ಯಾಲ ನಂಬಿಕೆ, ಒಂದು ನಿಂಬೆಹಣ್ಣು ಮ್ಯಾಗ ನಂಬಿಕೆ ಅದ.
ನಮ್ಮ ಜನಗಳಿಗೆ ಒಂದು ನಿಂಬೆಹಣ್ಣು ಒಂದು ಬೆಕ್ಕಿನ ಮ್ಯಾಗ ನಂಬಿಕೆದ. ಶರಣರ ಒಂದು ಸತ್ಪುರುಷರ ಒಂದು ಪ್ರವಚನ ನಡೆದೈತಪ್ಪ, ಅದ್ರ ಒಳಗೆ ಒಂದು ಶಿವನಾಮ ಸ್ಮರಣೆ ಮಾಡಿದ್ರ ನಾವು ಮಾಡಿರ್ತಕ್ಕಂಥ ಪಾಪವೆಲ್ಲ ದೂರ ಆಗ್ತದ ಅಂತ ತಿಳ್ಕೊಂಡು ನಂಬಿಕೆ ಇಲ್ಲ ನಮಗೆ. ಎಲ್ಲ ಎಲ್ಲವೋ ಬ್ರಹ್ಮ ಹತ್ಯೆ ಮಾಡಿದವನೇ, ಎಲ್ಲ ಎಲ್ಲವೋ ಪಾಪ ಮಾಡಿದವನೇ, ಒಮ್ಮೆ ಶಿವ ಎನ್ನೆಲ್ಲವೋ, ಒಮ್ಮೆ ಶಿವ ಎಂದಡೆ ನೀನು ಮಾಡಿರುವಂತ ಕರ್ಮಗಳೆಲ್ಲವೂ ಕೂಡ ದೂರ ಹೋಗ್ತವ ಅಂತಾರ. ಯವ್ವ, ಒಮ್ಮೆ ಶಿವ ಅಂದ್ರೆ ಸಾಕಂತ. ಎಲ್ಲ ಎಲ್ಲವೋ ಬ್ರಹ್ಮ ಹತ್ಯೆ ಮಾಡಿದವನೋ, ಎಲ್ಲ ಎಲ್ಲವೋ ಪಾಪ ಕರ್ಮಗಳ ಮಾಡಿದವನೇ, ಒಮ್ಮೆ ಶಿವ ಎನ್ನೆಲ್ಲವೋ, ಒಮ್ಮೆ ಶಿವ ಎಂದರೆ ಹಲವು ಪಾಪಗಳು ಹೋಗುವವು ಅಂತ ಕರೀತಾರೆ. ಶರಣರು ಏನ್ ಹೇಳ್ತಾರ? ಬಸವಣ್ಣವ್ರಂತಾರ ಏನಂತ? ಒಮ್ಮೆ ಶರಣನ್ನೆಲ್ಲವೋ, ಹೇಳುವಾಗ ಒಮ್ಮೆ ಶರಣನ್ನು, ಬೀಳುವಾಗ ಒಮ್ಮೆ ಶರಣನ್ನು. ಬೀಳುವಾಗ ಅಂದ್ರೆ ಏನು? ಏಳುವಾಗ ಅಂದ್ರೆ ಮಲ್ಕೊಂಡಿರ್ತಿರಲ್ಲ, ಅವಾಗ ಹೇಳಬೇಕಾದ್ರೆ ಮೈ ಮುರಿದುಕೊಂಡು ಹೇಳುವಂತ ಸಮಯ, ಮೈ ಮುರ್ಕೊಂಡು ಹೇಳ್ತಿರ್ತಿರಲ್ಲ, ಅವಾಗ ಶಿವ ಶಿವ ಅಂತ ಹೇಳ್ಬೇಕಂತೆ. ನಾವು ಹಂಗೆ ಹೇಳ್ತೇವನು, ಯಪ್ಪ ಮುಸುರಿ ಒಂದು ತೆಕ್ಕೆದವ. ಆ ನಮ್ಮದು ಹೇಳ್ಬೇಕಾರ ಹಂಗಂತ ಯಾರು ಶಿವ ಅನ್ನಂಗಿಲ್ಲ ಅವ. ಯಾರು ಶಿವ ಅಂತ ಹೇಳ್ರಿ? ಆ ಮುಸುರಿ ತಿಕ್ಕ ತಡನ ಯವ್ವ ಹೊರಿಗಟ್ಲೆ ಬಟ್ಟೆ ಅದವ. ಆ ಬಟ್ಟೆ ಒಯ್ಯ ತಡನ ಏನಂತೀರಿ? ಯವ್ವ ಅಡಿಗೆ ಮಾಡ್ಕೊಂಡು ಹೊಲ್ದಾಗ ಹೋಗ್ಬೇಕು ಮಗ್ಗಿ ಸುಲ್ಯಾಕ. ಒಬ್ರರ ಶಿವ ಅಂತ ತಿಳ್ಕೊಂಡಂದಿವೆ, ಒಬ್ರರ ಶರಣ ಅಂತ ತಿಳ್ಕೊಂಡಂದಿವೆ. ಹಣ್ಣನ ಬಳಗದವ್ರು ನೀವರ ಹೇಳ್ಬೇಕಾರ ಅಂದಿರನ? ಹಾ, ನೀವು ಹೇಳಿ ಹೇಳ್ತಾ ಎದ್ದೇಳ ಎದ್ದೇಳ ಒತ್ತಾಗೈತೆ, ಹಾಳು ಬರ್ತಾ ಹೊಲ್ದಾಗ ನಡಿ ಹೋಗೋಣ ಅಂತಾರ. ಹೌದಲ್ಲ? ನೀವು ಹೇಳ್ಬೇಕಾದ್ರೆ ಹಂಗ ಇವ್ರ ಕೈಯಾಗ ಇವ್ರದ್ದು ಹೆಂಗ ಅಂತ ತಿಳ್ಕೊಂಡು ಅಂದ್ರೆ ಹಣ್ಣನ ಬಳಗದವ್ರು ಹೇಳಿ ಹೇಳ್ಬೇಕಾರೆ ಚುಟ್ಟ ಹಚ್ಕೊಂತ ಮ್ಯಾಕ್ ಹೇಳ್ತಾರ. ಹಾ, ಇವ್ರು ಶಿವ ಅನ್ನಂಗಿಲ್ಲ, ಚುಟ್ಟನ ಇವ್ರು ಶಿವ. ಇವ್ರು ಚುಟ್ಟನ ಎಬ್ಬಿಸ್ಬೇಕು, ಚಾನ ಎಬ್ಬಿಸ್ಬೇಕು. ಎಷ್ಟು ವಿಚಿತ್ರ ಅಲ್ಲ ನಮ್ಮ ಬದುಕು, ಎಷ್ಟು ವಿಚಿತ್ರ ಆಗೈತಿ. ನಾವೆಲ್ಲರೂ ಶಿವನಾಮಸ್ಮರಣೆ ಕಡೆ ಹೋಗೋಂಗಿಲ್ಲ, ನಮ್ಮದು ಬರೇ ಅದ್ರ ಮೇಲೆ ಐತಿ. ಹೌದಂದ್ರಲ್ಲನ್ರಿ? ಸತ್ಯ ಅವಲ್ರಿ ನಾ ಹೇಳಕತ್ತಿರೋದು? ಸತ್ಯ ಐತಿ ಇಲ್ಲ ಹೇಳ್ರಿ? ಹಾ, ಸತ್ಯ ಐತಪ್ಪ. ನೀ ಹೇಳೋದು ಹೇಗ್ ಮಾಡ್ಬೇಕು? ನೀ ಹೇಳಿದ ಬಳಿಕ ನಾಳೆ ನೆನಪಾಕೈತಿ ಎದ್ದು ಕೂಡಲೇ ಮುಸ್ರಿನ. ಹಾ ಯವ್ವ, ಮುಸ್ರಿ ನೆನಪು ಮಾಡ್ಕೋಬೇಡ್ರಿ, ನಾ ಹೇಳಿದ ಮಾತು ನೆನಪು ಮಾಡ್ಕೋರಿ. ಏನಂತ? ಶಿವಪ್ಪ ಶಿವ ಅಂತ ತಿಳ್ಕೊಂಡ ಅನ್ನಂತ ಹೇಳ್ಯಾನ ಅಜ್ಜ, ಬೇಕು ಅಂತ ಅನ್ರಿ ಬೇಕಾರೆ, ನನ್ ಬೇಕು ಅಂತ ಅನ್ರಿ. ನನ್ನ ಹೆಸರ ಬೇರೆ ಶಿವ ಅಂತ ತಿಳ್ಕೊಂಡು ನನ್ನ ಹೆಸರು ಶಿವನಾಗ ಐತಲ್ಲ ಶಿವಾರ ಅಂತ ಬೈ ಹೋಗ್ಲಿ, ನಿಮಗ ಅದು ಪುಣ್ಯ ಬರ್ತೈತಿ. ಶಿವ ಒಂದು ಸಾರಿ ಶಿವ ಎನ್ನೆಲ್ಲವೋ, ಹೇಳುವಾಗ ಒಂದು ಸಾರಿ ಶಿವಯನ್ನು, ಮಲಗುವಾಗ ಒಂದು ಸಾರಿ ಶಿವಯನ್ನು. ಅವ್ರು ಹೇಳ್ತಾರ ಏನಂತ? ಒಂದು ಸಾರಿ ಶಿವ ಎಂದರೆ ಅವರ ಪಾದರಾಕ್ಷಿಯ ಕಾದು ಬದುಕುವೆ, ಅವರ ಬೀಳುಡುಗೆಯ ಉಡುವೆ ಅಂತಾರ. ಯಾರು? ಬಸವಣ್ಣವರಂತಾರೆ ಈ ಮಾತನ್ನ.
ಯಾರನ್ನ ಹೇಳುವಾಗ ಮೈ ಮುರಿದುಕೊಂಡು ಹಿಂಗೆ ಹೇಳುತ್ತಿರ್ತಾರಲ್ಲ, ಹೇಳುವಂತವ್ರು ಏನಂತ ತಿಳ್ಕೊಂಡು ಹೇಳೋ ಹೊತ್ತಿನ್ಯಾಗ ಅವರು ಶಿವ ಅಂತ ತಿಳ್ಕೊಂಡು ಹೇಳ್ತಾರ ಅಂತವರನ್ನ. ಮತ್ತ ಮಲಗುವಂತ ಸಮಯದೊಳಗ ಅವ್ರೇನಂತ ತಿಳ್ಕೊಂಡಂದ್ರ ಅಂತ ಸಮಯದಾಗ ಯಾರು ಶಿವ ಅಂತ ತಿಳ್ಕೊಂಡು ಮಲ್ಕೊಂತಾರಲ್ಲ ಅವರ ಪಾದರಾಕ್ಷಿಯನ್ನ ಕಾದು ಬದುಕುವೆ, ಅವರ ಬೀಳುಡುಗೆಯ ಉಡುವೆ ಅಂತಾರೆ. ಪಾದರಾಕ್ಷಿ ಅಂದ್ರೇನು? ಇವ ನೀವು ಹಾಕೊಂಡು ಚಪ್ಪಲಿ ಇರ್ತತಲ್ಲ, ನಿಮ್ಮ ಜೋಡುಗಳನ್ನ ಕಾಯ್ತೀರಂತ ನೋಡ್ರಿ ಬಸವಣ್ಣ. ನಿಮ್ಮ ಜೋಡ್ ಯಾರು ಶಿವ ಅಂತ ತಿಳ್ಕೊಂಡು ಕರೀತಾರ ಅವ್ರ ಜೋಡ್ ಕಾಯ್ತೀನಿ, ಮತ್ತ ಅವ್ರ ಹುಟ್ಟು ಬಟ್ಟಿಯನ್ನ ಹುಟ್ಕೊಂತೀನಿ, ಅವರ ಮೆಲ್ದು ತಿಂದಿರುವಂತ ತಾಂಬೂಲವನ್ನ ನಾನು ತಿಂತೀನಿ ಅಂತಾರ. ನೋಡ ಹೆಂಗಿರ್ಬೇಕು ಅವರು. ಅದಕ್ಕೆ ಇಷ್ಟೆಲ್ಲ ಹೇಳ್ಕೊಂಡು ಬರ್ತಾರ ಅವ್ರು. ಅದಕ್ಕೆ ಶಿವ ಎನ್ನೆಲ್ಲವೋ ಅಂತ ತಿಳ್ಕೊಂಡು ಭಕ್ತಿ ಅಂತ ತಿಳ್ಕೊಂಡು ಮಾಡ್ಬೇಕಂತ. ಅಷ್ಟು ಚಂದ ಮಾಡ್ಬೇಕು ಭಕ್ತಿ ಮಾಡಿದ್ರೆ. ಹೌದು ಹೌದು ಅನ್ನಂಗ ಮಾಡ್ಬೇಕು. ಹೆಂಗ ಭಕ್ತಿ ಮಾಡ್ಬೇಕು? ಗುಡಿಯಾಗಿದ್ದ ಬ ಶರಣಪ್ಪನ ಜೊತೆಗೆ ನಾವು ಕಲ್ಲು ಅಂತ ತಿಳ್ಕೊಂಡು ಭಾವನೆ ಮಾಡಬಾರ್ದು. ಅದು ಕಲ್ಲಲ್ಲ, ಇದು ದೇವರು. ದೇವರ ಜೊತೆಗೇನೆ ಮಾತಾಡಿ ಬರ್ಬೇಕು ನಾವು. ಯವ್ವ ಕಲ್ಲಂತ ತಿಳ್ಕೊಂಡು ಭಾವನೆ ಬರಬಾರ್ದು. ನಮ್ಮ ಕಲ್ಲಂತ ತಿಳ್ಕೊಂಡ್ರೆ ಫಲ ಸಿಗಂಗಿಲ್ಲ. ಆದ್ರೆ ನಾವೆಲ್ಲರೂ ತಿಳ್ಕೋಬೇಕು ಏನಂತ ಅಂತ ತಿಳ್ಕೊಂಡಂದ್ರ ಇದು ಕಲ್ಲಲ್ಲ, ನಮಗೆ ಕೊಡುವಂತ ಫಲವನ್ನ ಕೊಡುವಂತ ಶರಣ ಬಸವದಾನ. ಶರಣ ಬಸವನ ಜೊತೆಗೆ ನೀವು ಮಾತಾಡಿ ಬರಬೇಕು, ಭಾವನೆಗಳ ತುಂಬಿಕೊಂಡು ಮಾತಾಡಿ ಬರಬೇಕು. ಯಾರು ಮಾತಾಡ್ರಿ ಹೇಳ್ರಿ? ಮಾತಾಡ್ತಾರ ನಿಜವಾಗಿ ಅಂದ್ರ ಶರಣರ ನೀವು ಸುಳ್ಳಲ್ಲ, ಆ ಕಲ್ಲಿನ ಜೊತೆಗೇನೆ ಮಾತಾಡಿ ಬರ್ತಾರ. ಅಷ್ಟು ಭಕ್ತಿ ಮಾಡಿ ಬರಬೇಕು. ಅವ ಮಾತಾಡ್ತಾನಂತ, ಭಕ್ತರ ಜೊತೆ ಮಾತಾಡ್ತಾನಂತ. ನೀವು ಸುಮ್ಮನೆ ಕುತ್ಕೊಂಡು ಅವನ ಬಗ್ಗೆ ಶರಣ ಬಸವ ಅಂತ ತಿಳ್ಕೊಂಡು ಹಿಂಗ ಅನ್ಕೋರಿ, ಅವ ಅಂತಾನಂತ ನಿಮಗ್ ಮಾತಾಡಿದಂಗ ಆಕತಿ. ಅವನೇ ಮಾತಾಡಿದಂಗ ಆಕತಿ, ಅವನೇ ಮಾತಾಡಿದಂಗ ಆಕತ್ತೆ. ಸುಮ್ಮನೆ ಕುತ್ಕೋರಿ, ಅವ ಮಾತಾಡಿದಂಗ ಆಕತಿ. ಹೆಂಗ ಮಾತಾಡಿದಂಗ ಆಕತ್ತೆ? ನಿಮ್ಮ ಕನಸಿನಾಗ ಯಾರು ಮಾತಾಡಿಸ್ತಿರ್ತಾರಲ್ಲ ಹಂಗ ನೀವು ಅವನ ಮುಂದೆ ಕುತ್ಕೊಂಡು ಭಾವಾಪರವಶರಾಗಿ ಕುಳಿತುಕೊಂಡಾಗ ನಿಮ್ಮ ಕನಸಿನ ಹೆಂಗ ಹೆಂಗ ಮಾತಾಡಿರ್ತಾನಲ್ಲ, ಅವನ ಮುಂದೆ ಕುಳಿತುಕೊಂಡು ಭಾವಾಪರವಶನಾಗಿ ಮಾತನಾಡಿದಾಗ ಅವನೇ ಬಂದು ನಿಮ್ಮ ಜೊತೆಗೆ ಮಾತಾಡ್ತಾನೆ. ಹಂಗ ಮಾತಾಡ್ಬೇಕು, ಹಂಗ ಮಾತಾಡ್ಬೇಕು. ಮಾತಾಡಿಸ್ಯಾರ, ಕಲ್ಲಿನ ಜೊತೆಗೇನೆ ಮಾತಾಡಿಸ್ಯಾರ. ಇವ ಕಲ್ಲಿನ ಜೊತೆಗೇನೆ ಮಾತಾಡ್ಯಾರ, ಕಲ್ಲಿಗೆನೆ ಹಾಲು ಕುಡಿಸ್ಯಾರ ಈ ಜಗತ್ತಿನೊಳಗ. ಯಾರು ಕುಡಿಸ್ಯಾರ ಹೇಳ್ರಿ? ಯಾರು ಕುಡಿಸ್ಯಾರ ಹಾಲು? ಕಲ್ಲಿಗೆ ಯಾರು ಹಾಲು ಕುಡಿಸ್ಯಾರ ಹೇಳ್ರಿ? ಬಾಲಿಗೊಲಿದನು ಹಾಲ ಸಬಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮುಡಹರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ, ಬಾಲಿಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ. ಇವ ಬಾಲಿಗೊಲಿದನು ಹಾಲು ಸವಿದ ಕೋಳೂರು ಕೊಡಗೂಸು ಕಲ್ಲಂತ ತಿಳ್ಕೊಂಡು ಅನ್ಲಿಲ್ಲ, ಹೇ ಪರಮಾತ್ಮನೇ ಹಾಲು ಕುಡಿ ಅಂತ ತಿಳ್ಕೊಂಡು ಹಿಂಗ ಅಂದಾಗ ಹಾಲು ಕುಡಿಸಿದಳು. ಹಾಲು ಕುಡಿಸಿದಲ್ರಿ ಚೆನ್ನಕ್ಕ ಅಂತೇಳಿ ಹೆಣ್ಮಗಳು ಏನ ಮಾಡಿಕೊಂಡ್ಲು. ಮಾಡಿಕೊಂಡ ಬಳಿಕ ಅವಾಗ ಪ್ರಸಾದವನ್ನ ಹೆಡೆ ಮಾಡಕತ್ತಿದ್ಲು. ಯಾರಿಗೆ?
ಇಲ್ಲೇ ಇದ್ರೆ ಎಲ್ಲಿ ಹೋಗಿರು ಯಾರಿಗವ? ಹಾ, ಪರಮಾತ್ಮನಿಗೆ ಎಡೆ ಮಾಡಿದ್ಲು. ಮಾಡಿದ ಬಳಿಕ ಪಕ್ಕದಲ್ಲಿ ಸಿರಿಯಾಳ ಕುತ್ಕೊಂಡಿದ್ದಂಥ ಮಾರು ವೇಷದಾಗ ಬಂದಿದ್ರು ಅವರು. ಎಡೆ ಮಾಡಿದ ಬಳಿಕ ಆ ತಾಯಿ ಸಾಷ್ಟಾಂಗ ನಮಸ್ಕಾರ ಹಾಕಿಯಪ್ಪ ಪ್ರಸಾದ್ ಮಾಡ್ರಿ ಅಂದ. ಏನಂದ್ರು? ನೀವು ಅನ್ನಂಗಿಲ್ಲ ಇವು ಏನಂತೀರಿ? ಯಪ್ಪ ಸಾಗ ಸಾಗ್ಲಿ ಅಂತಿರಲ್ಲ, ಸಾಗ್ಲಿ ಮೊದಲು ಸಾಗ್ಲಿ. ಹಂಗ ಆ ತಾಯಿ ಅಂತಾಳ, ಯಪ್ಪ ಪ್ರಸಾದ್ ತಗೋರಿ ಅಂತ. ಪ್ರಸಾದ್ ತಗೋರಿ ಅಂದ ಬಳಿಕ ಸುಮ್ಮನೆ ಇರಲಿಲ್ಲ, ಸುಮ್ಮನೆ ತಗೊಂಡಿದ್ರೆ ಆಯೋಕ್ಕಿತ್ತು. ಪರಮಾತ್ಮಂದ ನಾನು ಪ್ರಸಾದ್ ತಗೊಂತೀನಿ ಕರೆಯವ, ಮಕ್ಳಿಲ್ದವ್ರ ಮನ್ಯಾಗ ನಾವು ಪ್ರಸಾದ್ ಮುಟ್ಟಂಗಿಲ್ಲ ಅಂದವ. ಮಕ್ಳಿಲ್ದವ್ರ ಮನ್ಯಾಗ ನಾವು ಪ್ರಸಾದ್ ಮುಟ್ಟಂಗಿಲ್ಲ ಅಂದ. ಅಂದ ಬಳಿಕ ಆ ಹೆಣ್ಮಗಳೇನಂದ್ಲು, ಯಪ್ಪ ನಮ್ಮ ಮನೆಗೆ ಯಾರಪ್ಪ ಜಂಗಮ ಮೂರ್ತಿಗಳು ಬಂದಾರ ಅವರು ಹಂಗ ಹೋಗಿಲ್ಲ, ನಮ್ಮ ಮನೆ ಪ್ರಸಾದ ಮುಟ್ಟೆ ಹೋಗ್ಯಾರ ಅವರು. ನಂದು ಒಂದು ವ್ರತ ಐತೆ, ಏನಂತ, ನಮ್ಮ ಮನೆಗೆ ಬಂದವ್ರನ್ನ ಹಂಗ ನಾನು ಯಾರನ್ನ ಕಳಿಸಿಲ್ಲ, ನಮ್ಮ ಮನ್ಯಾಗ ಉಣಿಸೆ ಕಳಿಸಿನಿಯಪ್ಪ, ನಾನು ಹಂಗ ಕಳಿಸಿಲ್ಲ, ನೀವು ಉಣ್ಬೇಕಂತ. ಏ ನಾ ಉಣಂಗಿಲ್ಲ ಮಕ್ಳಿಲ್ದವ್ರ ಮನ್ಯಾಗ, ನಾ ಮಕ್ಳಿಲ್ದವ್ರ ಮನ್ಯಾಗ ಉಣಂಗಿಲ್ಲ ಅಂತ ತಿಳ್ಕೊಂಡು ಒಂದು ಬಳಿಕ ಆ ಹೆಣ್ಮಗಳಂದು, ನೋಡುವು ಈಗ ಮೂಲ್ಯಾಗ ಹೊಣಿಕೆ ಐತಿ, ಹಾಂ ಆ ಹೊಣಿಕೆನ ನಿನಗೆ ಅಂತಂದ್ಲಾಕೆ. ಹಂಗಂದ ಬಳಿಕ ಅವ ಅಂದೆ, ಅದು ಬೇಕಾದಂಗೆ ಆಗಲಕ್ಕ ನನಗೆ ಸಾಧ್ಯನಿಲ್ಲ, ಮಕ್ಕಳು ಇದ್ರೆ ನಾ ಉಣ್ತೀನಿ, ಇಲ್ಲಾಂದ್ರೆ ಇಲ್ಲ. ಹಂಗಂದು ಬಳಿಕ ಹೆಣ್ಮಗಳು ಹೊಣಿಕೆ ತೊಗೊಂಡ್ಲಕ್ಕೆ, ಹೊಣಕೆ ತೊಗೊಂಡು ಉಣ್ತಿ ಇಲ್ಲ ಅಂತ ತಿಳ್ಕೊಂಡು ಎತ್ತಿ ಹಿಂಗೆ ಹೊಡ್ಯಾಕತ್ತಿಲ್ಲ. ಎತ್ತು ಹೊಡೆದ ಬಳಿಕ ಏನಾಗಿರ್ಬೇಕವ? ಸತ್ ನನ್ನ ಪರಮಾತ್ಮ. ಎತ್ತಿ ಹೊಡೆದ ಬಳಿಕ ತನ್ನ ನಿಜ ಸ್ವರೂಪವನ್ನ ತೋರಿಸಿದ ಪರಮಾತ್ಮ. ಪಕ್ಕದಲ್ಲಿ ಸಿರಿಯಾಳ ತನ್ನ ನಿಜ ಸ್ವರೂಪವನ್ನು ತೋರಿಸಿದ ಬಳಿಕ ಅವಾಗಂತಾಳ, ನನಗ ನಿನ್ನ ಆಟ ನನಗೆ ಗೊತ್ತೈತೆ, ಮೊದಲ ನೀ ಯಾವಾಗ ನನ್ನ ಮನೆಯಾಗ ಬಂದಿಯೋ ಅಂತ ತಿಳ್ಕೊಂಡ ಬಳಿಕ ಅವಾಗ ಗೊತ್ತೈತೆ, ಇದು ನನ್ನ ಮುಂದೆ ನಡೆಯಂಗಿಲ್ಲ, ಮೊದಲು ನೀ ಉಣ್ಣಬೇಕು, ನೀ ಉಣ್ಬೇಕಂದ್ರೆ ಉಣ್ಬೇಕಂದ್ರೆ ನನದು ವ್ರತ ಐತೆ, ನೀ ಹುಣಸೆ ಕಳಿಸ್ಬೇಕು, ನನಗೆ ಗೊತ್ತೈತೆ ನೀ ಪರಮಾತ್ಮ ಬಂದವ್ ಬೇರೆ ಯಾರಲ್ಲ ಅಂತ ತಿಳ್ಕೊಂಡು ನನಗೆ ಗೊತ್ತಿದ್ದನ ಹೇಳಕತ್ತೀನಿ, ತಗೊಂಡು ಹೊಣಕೆ ತಗೊಂತೀನಿ ಅಂತ ತಿಳ್ಕೊಂಡಂದಾಗ ಅವ ಅಂದ, ಆಯ್ತು ಬಿಡವಾಗರ ಅಂತ ತಿಳ್ಕೊಂಡಂದ. ನಿನಗೆ ಮಕ್ಕಳಿಲ್ದವ್ರ ಮನೆಯಾಗ ಉಣ್ತೀನಿ ಅಂತ ತಿಳ್ಕೊಂಡಂತೀಯಲ್ಲ, ನನಗ ಆ ಮಗ ಬೇಕಾಗಿಲ್ಲ, ಇಲ್ಲ ಮತ್ತು ಮಗನರ ಕರಿ ಅಂತ ನಾವು ಪರಮಾತ್ಮ ಮಗನರ ಕರಿ, ನಾನು ಕರೆಯಂಗಿಲ್ಲ, ಮಗನನ್ನ ಕರೆಯಲಿಕ್ಕೆ ನಾನು ಸಿರಿಯಾಳ ಚಂಗಳಿಯರಲ್ಲ. ಮಗನ ಕರೆದಿದ್ರು ಅವರು, ಯಾಕಂದ್ರ ಪರಮಾತ್ಮನಿಗೆ ಅಡಿಗೆ ಮಾಡಿ ಉಣಿಸಿದ್ರು ಕರೆ. ಒಳ್ಳೆ ಪರಮಾತ್ಮ ಅಂತಾನ ನಿನ್ನ ಮಗನನ್ನ ಕರಿ ಅಂದಾಗ ಒಳ್ಳೆ ಮಗ ಬಂದಿದ್ದವರಿಗೆ ಅಡಿಗೆ ಮಾಡಿ ಉಣಿಸಿದ್ದ, ಮರಳಿ ಮತ್ತಪ್ಪ ಮಗನ ಕರೆದಾಗ ಮಗ ಬಂದಿದ್ದ. ಹಂಗ ತಾಯಿ ಅಂತಾಳ ನೆಂಬಕ ಏನಂತ ಎಂತ ಮಾತು ಹೇಳ್ತಾಳ, ನಾನು ಮರಳಿ ಕರೆಯುವುದಕ್ಕ ಸಿರಿಯಾಳ ಚಂಗಳಿಯರಲ್ಲ, ಬೇಕಾರ ಹುಣ್ಣು ನಾ ಉಣ್ಣತನ ಬಿಡಂಗಿಲ್ಲ ಅಂತ ತಿಳ್ಕೊಳು. ನಿನಗೆ ಮಗ ಬೇಕಲ್ಲ, ಮಕ್ಕಳಿಲ್ದವ್ರ ಮನೆಯಾಗ ನೀವು ಉಣ್ಣಂಗಿಲ್ಲ ಅಂತೀಯಲ್ಲ, ನಿನಗೆ ಮಕ್ಕಳು ಬೇಕಲ್ಲ, ಬೇಕಾದ್ರೆ ನೀ ಮಗನನ್ನ ಕರ್ಕೋ, ನಿನ್ನ ಮಕ್ಕಳು ಬೇಕಂತ ತಿಳ್ಕೊಂಡಂತಿಲ್ಲ, ನಿನ್ನ ಮಕ್ಕಳು ಬೇಕಾದ್ರೆ ಕರಿ, ನಾನು ಮಾತ್ರ ಕರಿಯಂಗಿಲ್ಲ ಅಂತ ತಿಳ್ಕೊಂಡಂದಾಗ ಆಯ್ತು ಬಿಡವ ಅಂತ ತಿಳ್ಕೊಂಡು ಭಕ್ತಿಗೆ ಪರಮಾತ್ಮನೇ ಅವನೇ ಏನು ಮಾಡ್ದ, ಶರಣಾದ. ನೆಂಬಕ್ಕನ ಭಕ್ತಿ ಅಷ್ಟು ಕಠೋರವಾಗಿರುವಂತ ಭಕ್ತಿ, ಪರಮಾತ್ಮನ ಮೇಲೆ ಅಷ್ಟು ಕಠೋರವಾಗಿರ್ತಕ್ಕಂಥ ಭಕ್ತಿ ಇಟ್ಕೊಂಡಾಳ. ಬೇಕಾದ್ರೆ ಕರ್ಕೊಂಡು ನಾನು ಕರೆಯಂಗಿಲ್ಲ ಅಂತ ತಿಳ್ಕೊಂಡಂದಾಗ ಪರಮಾತ್ಮನೇ ಕರೀತನ, ಏ ಶಿವಕುಮಾರ, ಮಗ ಸತ್ತ ಹೆಣದ ಕಡೆ, ಶಿವಕುಮಾರ ಸತ್ತಿರುವಂತ ದೇಹದ ಕಡೆ ಹಿಂಗ ಕೈ ಮಾಡಿದನಂತ, ಏ ಶಿವಕುಮಾರ ಬಾ ಅಂತ ತಿಳ್ಕೊಂಡಂದ ಬಳಿಕ ಆ ಕ್ಷಣವೇ ಸತ್ತಿರುವಂತ ಮಗ, ಆಟ ಆಡುವಂತ ಮಗ ಎದ್ದು ಹೇಗೆ ಬರ್ತಾರೆ ಹಂಗ ಎದ್ದು ಓಡೋಡಿ ಬಂತಂತ ಮಗ, ಹಂಗ ಎದ್ದು ಓಡೋಡಿ ಬಂತಂತ ನೋಡು. ಬಂದು ನಮಸ್ಕಾರ ಮಾಡಿದಂತ. ನಮಸ್ಕಾರ ಮಾಡಿ ಬಾ ಅಂತ ತಿಳ್ಕೊಂಡಂತ, ಬಾ ಇಲ್ಲಿ ಕುಂದ್ರ ಅಂತ ತಿಳ್ಕೊಂಡಂದಾಗ ಕುತ್ಕೊಡತ್ತ ಪಕ್ಕದ ಕುಂದ್ರಿಸಿ ಉಣಿಸಿದ್ರಂತ. ಯವ್ವ ಉಣಿಸ್ಬೇಕು, ಭಾಳ ಚಂದ ಉಣಿಸಿದ್ರು. ಉಣಿಸಿದ ಬಳಿಕ ಅವ್ರನ್ನೆಲ್ಲಿಗೆ ಹೋದ್ರು? ಕೈಲಾಸಕ್ಕೆ ಹೋದ್ರು. ಹಂಗ ಭಾಳ ಚಂದ ಉಣಿಸ್ಬೇಕಂತ. ಗುರುಗಳನ್ನ ಕರಿಬೇಕು, ಅವಾಗವಾಗ ಕರ್ಕೊಂಡು ಹೋಗ್ಬೇಕು ಗುರುಗಳನ್ನ. ನಿಮ್ಮ ಮನೆ ಗುರುಗಳು ಮನೆಗೆ ಕರೆಸ್ಬೇಕು. ಅವಾಗವಾಗ ಏನಂತ ತಿಳ್ಕೊಂಡಂದ್ರೆ ಗುರುಗಳನ್ನ ಕರೆದು ಉಣಿಸ್ಬೇಕು ಉಣಿಸ್ಬೇಕು. ಎಷ್ಟು ಚಂದ ಉಣಿಸ್ಬೇಕು, ಭಾಳ ಚಂದ ಉಣಿಸ್ಬೇಕು. ಯಾರ ಹೇಳಿದ್ರಂತ, ಯವ್ವ ನಿಮ್ಮ ಮನೆಗೆ ಭಾಳ ಕಾಡಾಟ, ದೊಡ್ಡ ಶ್ರೀಮಂತರಿದ್ರಿ, ಯಾಕೋ ಏನೋ ಗೊತ್ತಿಲ್ಲ ಬಡವ್ರಾಗ್ಬಿಟ್ರಿ ಈಗ, ಅದಕ್ಕೆ ಭಾಳ ಕಾಡಾಟ ಹತ್ತೈತಿ ನಿಮ್ಗೆ, ಅದಕ್ಕೆ ನಿಮ್ಮ ಮನೆಗೆ ಗುರುಗಳು ಬಂದಿಲ್ಲ, ಅದಕ್ಕೆ ನಿಮ್ಮ ಮನೆಗೆ ಗುರುಗಳನ್ನ ಕರ್ಕೊಂಡು ಬಂದು ಉಣಿಸಿ ಅವ್ರಿಗೆ ಏನಾರ ಕಾಣಿಕೆ ಕೊಟ್ಟು ಕಳಿಸ್ರಿ, ನಿಮ್ಮ ಮನೆ ಚಲೋ ಆಕೈತೆ ಅಂತ ತಿಳ್ಕೊಂಡು ಯಾರೇ ಹೇಳಿದ್ರಂತ, ನಿಮ್ಮ ಮನೆಗೆ ಗುರುಗಳು ಬಂದಿಲ್ಲ, ಹಂಗಾಗೈತಿ ಹಿಂಗಾಗೈತಿ, ಆಯ್ತು ಬಿಡ ಅಂತ ತಿಳ್ಕೊಂಡು ಅಂದಾಗ ಗುರುಗಳನ್ನ ಕರೆಸಿದ್ರು. ಗುರುಗಳನ್ನ ಕರೆಸಿದ ಬಳಿಕ ಗುರುಗಳು ಮತ್ತು ಚಲೋತ್ನಾಗ ಬಂದ ಮನೆಗೆ ಉದ್ಧಾರ ಆಗಲಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೋಗ್ಬೇಕು ಅವರು. ಯವ್ವ ಗುರುಗಳು ಬಂದಿರ್ತಾರಲ್ಲ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾದ್ರೆ ನನಗೆ ಒಳ್ಳೇದಾಗದಂಗ ಅಂತ ತಿಳ್ಕೊಂಡು ಗುರುಗಳು ಆಶೀರ್ವಾದ ಮಾಡಿ ಹೋಗ್ಬೇಕು. ಅವ್ರು ಗುರುಗಳು ಬಂದರು, ಬಂದ ಬಳಿಕ ಸ್ನಾನ ಮಾಡ್ಕೊಂಡ್ರು, ಪೂಜಾ ಮುಗಿಸ್ಕೊಂಡ್ರು. ಪೂಜಾ ಮುಗಿಸ್ಕೊಂಡ ಬಳಿಕ ಅವ್ರ ಮನೆಯಾಗಿದ್ದಾರೆ, ಪಾಪ ನಮ್ಮ ಮನೆಗೆ ಗುರುಗಳು ಬಂದಾರ ಅಂತ ತಿಳ್ಕೊಂಡ ಬಳಿಕ ನೀವೇನು ಮಾಡ್ತೀರಿ ಯವ್ವ, ನೀವೇನು ಮಾಡ್ತೀರಿ? ಹೋಳಿಗೆ ಮಾಡ್ತೈತ್ರಿ, ಮಂದಿ ಜಾಸ್ತಿ ಇದೆ, ಹೋಳಿಗೆ ಮಾಡೋದು, ಹುಗ್ಗಿ ಮಾಡೋದು, ತುಪ್ಪ ತರೋದು, ಹಪ್ಪಳ ಸೊಂಡಿ ಹಿಂಗೆ ಮಾಡ್ತೈತಿ, ಎಲ್ಲರೂ ಹಂಗೆ ಮಾಡಿರ್ತೈತಿ ಯವ್ವ. ಆದ್ರೆ ನಮ್ಮ ಊರಾಗ ನಂಗೆ ಶುಗರ್ ಬಂದೈತಿ ಎಲ್ಲ ರೊಟ್ಟಿ ಮಾಡಕತ್ತಾರ. ಹಾಂ ಯವ್ವ ನೀವು ಹೋಳಿಗೆ ಮಾಡ್ರಿ, ಸ್ವೀಟ್ ಮಾಡ್ರಿ, ಬೇಡ ನಂಗಿಲ್ಲ. ಏನು ಮಾಡ್ರಿ, ಹೋಳಿಗೆ ಉಣಿಸಿದ್ರಂದ್ರೆ ಐನೂರು ರೂಪಾಯಿ ದಕ್ಷಿಣೆ ಕೊಡ್ರಿ, ರೊಟ್ಟಿ ಚಪಾತಿ ಮಾಡಿಸಿ ನೂರ ಒಂದು ರೂಪಾಯಿ ದಕ್ಷಿಣೆ ಕೊಡ್ರಿ. ಯಾಕಂತ ತಿಳ್ಕೊಂಡಂದ್ರೆ ಐನೂರು ರೂಪಾಯಿ ನಾ ಗುಳಿಗೆ ತೊಗೊಂಡು ರೊಕ್ಕ ಬೇಕು ನನಗೆ, ಹಾಂ ಅದಕ್ಕೆ ಬೇಕು, ಅದಕ್ಕೆ ಚಂದಾಗಿ ಉಣಿಸ್ಬೇಕು. ಅವು ಬಂದಿರತಕ್ಕಂಥ ಏನು ಗುರುಗಳು ಏನು ಮಾಡಿದ್ರು, ಸ್ನಾನ ಪೂಜೆ ಆತು, ಇನ್ನೇನು ಪ್ರಸಾದ ಕೆಡಿ ಬಟ್ಲದಾಗೆಲ್ಲ ನೀಡಿದ್ರು. ಪಾಪ ಅವ್ರು ಬಂದಾರ, ಗುರುಗಳು ಬಂದಾರ ಭಾಳ ದಿನಕ್ಕೆ ಅಂತ ತಿಳ್ಕೊಂಡು ಹೋಳಿಗೆ ಮಾಡಿದ್ಲ. ದೊಡ್ಡ ಯವ್ವ ಇಷ್ಟಾಗಲ ಹೋಳಿಗೆ ಇರ್ತೈತಿ. ಈ ಜಮಖಂಡಿ ಕಡೆ ಊರ ಕಡೆ ಊರಿಗೆ ಹೋದ್ವಪ್ಪ, ಪುರಾಣಕ್ಕೆ ಹೋದ್ವಿ ಅಂತ ತಿಳ್ಕೊಂಡಂದ್ರೆ ಜಾಸ್ತಿ ಸುಗರ್ ಹಚ್ಕೊಂಡ್ ಬಂದಿದ್ದ ಅಲ್ಲಿ ನಾನು. ಯವ್ವ ಹೋಳಿಗೆ ಒಳಗೆ ಅಲ್ಲಿ ಏನು ಮಾಡ್ತಾರೆ, ದೊಡ್ಡದು ಹೋಳಿಗೆ, ಇಷ್ಟು ಗಂಗಾಳ ತುಂಬ ಹೋಳಿಗೆ. ಹೋಳಿಗೆಗೆ ಏನು ಮಾಡ್ತಾರೆ ಗೊತ್ತ ನೀವು? ಸಕ್ರೆ ಪಾಣಕ ಮಾಡ್ತಾರೆ. ಮತ್ತೆ ಸಕ್ರೆ ಪಾಣಕ ಮಾಡ್ತಾರ್ರಿ, ನಿಜವಾಗಿ ಅಂದ್ರೆ ಸುಳ್ಳಲ್ರಿ. ಆ ಸಕ್ರೆ ಪಾಣಕ ಅದನ್ನ ನೋಡಿಬಿಟ್ರೆ ಉಣ್ಣಂಗೆ ಆಗ್ಬಿಡ್ತದೆ, ಮತ್ತೆ ಶುಗರ್ ಹೆಚ್ಚಾಗ್ಬಿಡ್ತೈತೆ.
ಹಾಂ, ಹಿಂಗಾಗಿ ಅವ್ರು ಏನು ಮಾಡಿದ್ರು, ಗುರುಗಳು ಬಂದಾರಪ್ಪ ಭಾಳ ದಿನಕ್ಕೆ ಬಂದಾರ ಅಂತ ತಿಳ್ಕೊಂಡು ಹೋಳಿಗೆ ಮಾಡಿ ಇಟ್ಟು ರೆಡಿ ಮಾಡಿದ ಸಾಷ್ಟಾಂಗ ಹಾಕಿ ನಮಸ್ಕಾರ, ಯಪ್ಪ ಪ್ರಸಾದ ತಗೋರಿ. ಸುಮ್ಮನೆ ತೊಗೊಂಡ್ಬಿಟ್ರೆ ಆಯ್ ಬತ್ತಿಲ್ರಿ, ಸುಮ್ಮನೆ ತೊಗೋಬೇಕಿಲ್ಲ. ಗುರುಗಳೇನಂದ್ರು, ನೋಡುವ ನಿಮ್ಮ ಮನೆಗೆ ನಾವು ಬರಲಾರ್ದ ಹತ್ತು ವರ್ಷ ಆತು, ಅದಕ್ಕೆ ಬರ್ಲಾರ್ದಕ್ಕೆ ನಾವು ಹಿಂದೆ ಹತ್ತು ವರ್ಷದಿಂದ ಬಂದಾಗ ನೀವೇನು ಮಾಡ್ತಿದ್ರಿ, ಒಂದು ಸಾವಿರ ರೂಪಾಯಿ ಕಾಣಿಕೆ ಕೊಡ್ತಿದ್ರಿ, ಒಂದು ಚೀಲ ಜೋಳ ಕೊಡ್ತಿದ್ರಿ. ಹತ್ತು ವರ್ಷದಿಂದ ನಾನು ಬಂದಿಲ್ಲ, ಅದಕ್ಕೆ ನನಗೇನು ಎಷ್ಟು ಕೊಡ್ಬೇಕು, ಎಷ್ಟು ಕೊಡ್ಬೇಕು? ಭಾಳ ಶಾಣ್ಯರಿದ್ರಿ ನೀವು, ಇಲ್ಲಿ ಭಾಳ ಶಾಣ್ಯರದಾರಿ. ಹಾಂ, ಹತ್ತು ಸಾವಿರ ರೂಪಾಯಿ ಕೊಡಬೇಕು, ಹತ್ತು ಚೀಲ ಜೋಳ ಕೊಟ್ರೆ ನಾನು ನಿಮ್ಮ ಮನೆ ಪ್ರಸಾದ ಉಣ್ತೀನಿ ಹೋಳಿಗೆ, ಇಲ್ಲಂದ್ರಲ್ಲ ಅಂದವ. ಹಂಗೆ ಅಂದ ಬಳಿಕ ಹೆಂಗೆ ಮಾಡ್ಬೇಕಂದ್ರೆ ಅವ್ರು ಹ್ಞೂ ಇನ್ನೇನು ಹಂಗೆ ಮಾಡ್ಬೇಕಂತ ತಿಳ್ಕೊಂಡು ಅವರು ಬಡವ್ರು ಆಗ್ಬಿಟ್ರೆ ಪಾಪ, ಭಾಳ ಕಷ್ಟದಾಗ ಆಗ್ಯಾರ. ಏನು ಮಾಡ್ಬೇಕು ಏನು ಮಾಡ್ಬೇಕು, ಇಲ್ರಿ ಅಪ್ಪರ ನಾವು ಭಾಳ ಬಡವ್ರು, ಅಷ್ಟು ಕೊಡೋಕ್ಕಾಗಂಗಿಲ್ಲ, ಹತ್ತು ಸಾವಿರ ರೂಪಾಯಿ ಹತ್ತು ಚೀಲ ಜೋಳ ಎಲ್ಲಿ ತರಲಿಪ್ಪ, ಹಂಗೆ ಆಕೈತಿ ಹಿಂಗೆ ಎಲ್ಲ ಬೇಡ್ಕೊಂಡ್ರು ಬೇಡ್ಕೊಂಡ್ರು ಕೇಳಿಲ್ಲ. ಪಾಪ ಹೆಣ್ಮಗಳು ಹೊಸ್ದಾಗಿ ಮನೆ ಹೆಣ್ಮಗಳು ಸಸಿ ಬಂದಿದ್ಲು. ಆ ಹೆಣ್ಮಗಳಂತೂ ಎಷ್ಟು ಬೇಡ್ಕೊಳಕತ್ತಾರ ನಮ್ಮ ಅತ್ತಿ ಮಾವ ಎಲ್ಲ ನನ್ನ ಗಂಡ ಎಲ್ಲ ಕೇಳವಲ್ ಗುರುಗಳು. ಹೋಗಿ ಹೆಣ್ಮಗಳು ಹೋದ್ಲು, ಹೋಗಿ ನಮಸ್ಕಾರ ಮಾಡ, ಅಪ್ಪವ್ರೆ ನಮ್ಮ ಗಂಡನ ಮನೆಯವ್ರು ಭಾಳ ಬಡವ್ರಾಗ್ಯಾರ್ರಿ, ಆದ್ರೆ ಒಂದು ಮಾತು ಏನಂತ ತಿಳ್ಕೊಂಡಂದ್ರೆ ಹತ್ತು ಸಾವಿರ ರೂಪಾಯಿನ ಕೊಡ್ತೀನಿ, ಹತ್ತು ಚೀಲ ಜೋಳ ಕೊಡ್ತೀನಿ. ನಮ್ಮ ಅತ್ತೆಯವ್ರು ಅಂದ್ರೆ ಈಗ ಏನಂತ ಅಂದ್ರೆ, ನೀವು ಬಂದಾಗ ಬಂದ ಸರ್ತಿಗೊಮ್ಮೆ ಎಷ್ಟೆಷ್ಟು ಐದೈದು ಹೋಳಿಗೆ ತಿಂತಿದ್ರಂತ. ಎಷ್ಟು ಹೋಳಿಗೆ? ಬಂದ ಸರ್ತಿಗೊಮ್ಮೆ ಐದೈದು ಹೋಳಿಗೆ ತಿಂತಿದ್ರಂತ. ಅದಕ್ಕೆ ಮತ್ತು ಹತ್ತು ವರ್ಷದಿಂದ ಬಿಟ್ಟು ಬಂದಿರಿ, ಅದಕ್ಕೆ ಎಷ್ಟು ಹೋಳಿಗೆ ತಿಂತೀರಿ? ಐವತ್ತು ಹೋಳಿಗೆ ತಿನ್ರಿ, ಎಷ್ಟೇ ಕಷ್ಟ ಆಗಲಿ ನಮ್ಮ ತವ್ರ ಮನೆಗಾರ ಹೋಗಿ ಹತ್ತು ಸಾವಿರ ರೂಪಾಯಿ ಹತ್ತು ಚೀಲ ಜೋಳ ತರ್ತೀನಿ ಪರ, ಐವತ್ತು ಹೋಳಿಗೆ ತಿನ್ರಿ. ಐವತ್ತು ಹೋಳಿಗೆ ತಿನ್ನಂದ ಬಳಿಕ ಗುರುದೇವ್ ಅಂದಂತ ಏನಂದ, ಯವ್ವ ವಲ್ಯ ಅಂದಂತವ. ಯವ್ವ ವಲ್ಯ ಅಂತ ತಿಳ್ಕೊಂಡಂದ ಬಳಿಕ ಸುಮ್ಮನೆ ಹುಂಡ್ರಿ ಮತ್ತಂದ. ಸುಮ್ಮನೆ ಉಂಡ್ರಿ ಅಂತ ತಿಳ್ಕೊಂಡು ಅಂದಾಗ ಹೋಳಿಗೆ ನೀಡ್ಯಾಳ, ಹೋಳಿಗೆ ನೀಡಿ ಅದು ಏನಂತ ತಿಳ್ಕೊಂಡಂದ್ರೆ ಪಾಪ ಹೆಣ್ಮಗಳ ಕೈಯಾಗ ಒಂದು ಬಂಗಾರ ಉಂಗುರಿತ್ತಂತ, ಅದು ತುಪ್ಪ ನೀಡು ಅದಕ್ಕಿದ್ದಕ್ಕೆ ಕೈಗೆ ಪೈಗೆ ತುಪ್ಪ ಐತೆ, ಅದು ಏನಾಗ್ಬಿಡುತ್ತೆ, ತುಪ್ಪ ನೀಡೋ ಸಮಯದಾಗ ಜಾರ್ಕೆಂ ಬಿದ್ದು ಬಿಡುತ್ತೆ ಅದು ಹೋಳಿಗ್ಯಾಗ. ಜಾರ್ಕೆಂ ಬಿದ್ದ ಬಳಿಕ ಗುರುಗಳು ಏನು ಮಾಡಿದ್ರು, ಆ ಆ ಹೆಣ್ಮಗಳು ಅಂದ್ರು, ಇಲ್ರಿ ಅಜ್ಜರ ಹಿಂಗಾಗ್ಬಿಡ್ತ್ರಿ, ತುಪ್ಪದ ಜೊತೆಗೆ ಹೋಳಿಗ್ಯಾಕ ನಾನು ಹುಂಗುರು ಬಿತ್ರಿ, ಅದನ್ನು ಕೊಡ್ರಿ ಅಂತ ತಿಳ್ಕೊಂಡು ಗುರುಗಳು ಏನಂದ್ರು, ಏ ಯವ್ವ ನಮ್ಮ ಹೆಡಿ ಬಟ್ಟಲ್ದಾಗ ಏನು ಬೀಳ್ತೈತೆ ಬಿದ್ದದ್ದು ಒಳ್ಳೆ ಕೊಡಂಗಿಲ್ಲವ್ವ ಅಂತ ತಿಳ್ಕೊಂಡು ಬಂಗಾರ ಉಂಗುರ ದವಡೆಗೆ ಇಟ್ಕೊಂಡ್ಬಿಟ್ರಿ. ಬಂಗಾರ ಉಂಗುರ ದವಡೆಗೆ ಇಟ್ಕೊಂಡ್ರು. ಭಾಳ ಬೇಡ್ಕೊಂಡ ತಾಯಿ, ಯಪ್ಪ ಹಂಗೆ ಮಾಡಬೇಡ, ಇರೋದು ಒಂದು ಹುಂಗ್ರ, ಹಂಗೆ ಮಾಡಬೇಡಪ್ಪ ಹಂಗೆ ಮಾಡಬೇಡ. ಇಲ್ಲವ್ವ ನಾವು ತಾಟ್ನಾಗ ಏನು ಬೀಳ್ತೈತೆ, ನಾವು ತಾಟ್ನಾಗ ಬಿದ್ದಿದ್ದೆಲ್ಲ ಸ್ವೀಕಾರ ಮಾಡ್ತೀವವ್ವ, ಹಂಗೆ ಕೊಡಕ್ಕೆ ಬರಂಗಿಲ್ಲವ್ವ ಅಂದವ. ಹಂಗೆ ಒಂದು ಬಳಿಕ ಆಯ್ತು ಬಿಡ ಅಂತ ತಿಳ್ಕೊ ಹೋಳಿಗೆ ಉಣಿಸಿದ್ಲು. ಉಣಿಸಿದ ಬಳಿಕ ಒಳ್ಳೆ ಅನ್ನ ತೊಗೊಂಬಂದ್ಲು, ಅನ್ನ ತಂದು ನೀಡಿದ್ಲು. ಅವಾಗ ಸಾರು ತರಕತ್ತಿದ್ಲು. ಹಿಂದಿನ ಕಾಲದಾಗ ಹಿಂಗುಳು ಗೂಟ ಅಂತಂದು ಇಷ್ಟಿಷ್ಟು ಉದ್ದ ಹುಟ್ಟಿರ್ತಿದ್ದೆವು.
ಹಿಂದಿನ ಕಾಲದಾಗ ಇಷ್ಟಿಷ್ಟು ಹುಟ್ಟಿರ್ತಿದ್ವು ಅವಾಗ, ಈಗೆಲ್ಲ ಚಮಚೆ ಬಂದಾವ. ಇಷ್ಟು ಹಿಂದಿನ ಕಾಲದಾಗ ಇಷ್ಟಿಟ್ಟು ಹುಟ್ಟಿತ್ತು. ಆ ಹೆಣ್ಮಗಳು ಸಾರು ಇಡ್ಬೇಕಂತ ತಿಳ್ಕೊಂಡು ಮೆಲ್ಲಕ್ಕೆ ಒಂದು ಚಮಚೆ ಹಾಕಿಲ್ದು ಮತ್ತೊಂದು ಹುಟ್ಟಿಂಗೆ ಹಾಕಿದ್ರಾಗ ಪಟಕ್ಕನ ಗಂಗಳದಾಗ ಬಿಟ್ಲಂತ. ಅಪ್ಪವ್ರ, ನೀವು ಗಂಗಳದಾಗ ಬಿದ್ದದ್ದೆಲ್ಲ ಸ್ವೀಕಾರ ಮಾಡ್ತೇನೆ ಅಂತ ತಿಳ್ಕೊಂಡಂತ್ರಿ, ಹುಟ್ಟನ್ನು ಸ್ವೀಕಾರ ಮಾಡ್ರಿ, ಹುಟ್ಟನ್ನು ಸ್ವೀಕಾರ ಮಾಡ್ರಿ ಅಂತ ತಿಳ್ಕೊಂಡಂದ ಬಳಿಕ ಅವ್ರು ಅಂದ್ರೆ ಅದೇಂಗೆ ಸ್ವೀಕಾರ ಮಾಡಕ್ ಬರ್ತೈತಿ ಯಪ್ಪ, ಮತ್ತೆ ಬಂಗಾರ ಉಂಗ ಸ್ವೀಕಾರ ಮಾಡಕ್ ಬರ್ತೈತೆ, ಮತ್ತೆ ಹುಟ್ಟು ಸ್ವೀಕಾರ ಮಾಡಕ್ ಬರಂಗಿಲ್ಲ ನಿನಗ? ಹಗೂರ್ಕೆ ಮೆಲ್ಲಕ್ಕೆ ಹುಗುಳಿ ನೋಡ್ರಿ ಬಂಗಾರ ಉಂಗ್ರ. ಆ ಬಂಗಾರ ಉಂಗ್ರ ಹಗೂರ್ಕೆ ಮೆಲ್ಲಕ್ಕೆ ಹುಗುಳಿದ ಹುಗುಳಿದವನ ಊಟ ಮಾಡಿದವನ ಅಪ್ಪರ ದಕ್ಷಿಣ ಒಲ್ಲೆ ಓ ಯವ್ವ ದಕ್ಷಿಣ ಒಲ್ಲೆ ಅಂತ ಕೊಡೋದ ಓಡೋದ. ಆ ಗುರುಗಳು ಬಂದಾಗ ಪ್ರೀತಿಯಿಂದ ಉಣಿಸೋದು, ಯಾರೇ ಬರಲಿ ಗುರುಗಳು ಬಂದ ಪ್ರೀತಿಯಿಂದ ಉಣಿಸ್ಬೇಕು. ಅದಕ್ಕೆ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ. ಯವ್ವ ಪ್ರಸಾದ, ನಾವು ನೀವೆಲ್ಲ ಉಣ್ಣುವಂಥ ಆಹಾರ ಏನಂತ ತಿಳ್ಕೊಂಡ್ರೆ ಪ್ರಸಾದ ರೂಪದೊಳಗೆ ಉಣಬೇಕಂತ ತಿಳ್ಕೊಂಡು ಕರೀತಾರ. ನೆನಪಿರಲಿ, ನಾವು ಉಂಡಿರ್ತಕ್ಕಂಥ ಆಹಾರ ಎಷ್ಟು ವಿಷಪೂರಿತವಾಗಿ ಐತೆ ಅಂತ ತಿಳ್ಕೊಂಡ್ರೆ ಇವತ್ತಿನ ದಿನಮಾನದಾಗ ನಾವೇ ತಿಳ್ಕೋಬೇಕು ಎಷ್ಟು ವಿಷಪೂರಿತವಾಗಿರ್ತಕ್ಕಂಥ ಆಹಾರದಂದ್ರೆ. ನನಗೆ ನಲವತ್ತನೇ ವರ್ಷಕ್ಕೆ ನನಗೆ ಶುಗರ್ ಬಂದೈತೆ ಅಂದ್ರೆ ಕಾರಣ ಏನಂದ್ರೆ ವಿಷಪೂರಿತವಾದ ಆಹಾರ ನಾವು ಉಣ್ಣಾಕತ್ತೀವಂತ. ವಿಷಪೂರಿತವಾಗಿರ್ತಕ್ಕಂಥ ಆಹಾರ, ಸೂಕ್ಷ್ಮವಾದ ಆಹಾರ ಉಣ್ಣಂಗಿಲ್ಲ ನಾವು. ಸೂಕ್ಷ್ಮವಾಗಿರ್ತಕ್ಕಂಥ ಆಹಾರ ಪದ್ಧತಿನೇ ನಮಗೆ ಗೊತ್ತಿಲ್ಲ. ನಮ್ಮ ಆಹಾರದ ಪದ್ಧತಿ ಸರಿಯಾಗಿ ಊಟ ಮಾಡಬೇಕು, ಸರಿಯಾಗಿ ಉಣ್ಬೇಕಂತ ತಿಳ್ಕೊಂಡು ಗೊತ್ತಿಲ್ಲ. ಹಿಂದಿನ ಕಾಲದಾಗ ಭಾಳ ಚಂದ ಉಣ್ತಿದ್ರು. ಎಲ್ಲರ ಮನೆಯಾಗ ಮಜ್ಜಿಗಿರ್ತಿದ್ದು, ಎಲ್ಲರ ಮನೆಯಾಗ ಗಡಿಗೆ ತುಂಬ ಸಂಕಟ ಇರ್ತಿತ್ತು. ಯವ್ವ, ನಾ ಸಣ್ಣ ಹುಡುಗರಿದ್ದಾಗ ಹಿಟ್ಟಿಗೆ ಹೋದಾಗ ಗಡಿಗೆ ತುಂಬ ಸಂಕಟಿ ಮಾಡೋರು, ಮತ್ತು ನವಣೆಯನ್ನ ಮಾಡೋರು. ಬಹಳ ಚಂದಾಗಿ ಅವತ್ತಿನ ದಿನಮಾನ ನವಣೆಯನ್ನ ಉಣ್ತಿದ್ರು, ನವಣೆಯನ್ನ ಮಾಡ್ತಿದ್ರು. ಯಾವಾಗೋ ಒಮ್ಮೆ ಹಬ್ಬ ಹುಣಿದಾಗ ಅಕ್ಕಿಯನ್ನ ಉಣ್ತಿದ್ರು. ಯಾವ ಯಾವಾಗೋ ಒಮ್ಮೆ ಉಣ್ತಿದ್ರು. ಎಷ್ಟು ಗಟ್ಟಿ ಮುಟ್ಟಿರ್ತಿದ್ರು, ತೊಂಬತ್ತು ವರ್ಷ ಆರಾಮಾಗಿ ಬಾಳ್ತಿದ್ರು. ಈಗ ಯವ್ವ ಅರವತ್ತು ವರ್ಷಕ್ಕೆ ಲಾಸ್ಟ್ ಟಾರ್ಗೆಟ್ ಆಗೈತೆ ನಮ್ದು, ಹೌದಲ್ಲ? ಎಷ್ಟು ವಿಚಿತ್ರ ಆಹಾರ ಪದ್ಧತಿ ಒಳಗೆ ನಾವು ಇದಿಲ್ಲ. ಅದಕ್ಕೆ ನಮಗ ದವಾಖಾನೆ ಹೆಚ್ಚಾದ್ರು, ಡಾಕ್ಟ್ರ್ ಹೆಚ್ಚಾದ್ರು. ಹಿಂದಿನ ಕಾಲದಾಗ ಎಲ್ಲಿ ದವಾಖಾನೆ ರೀ, ಆರಾಮಾಗಿರ್ತಿದ್ರಲ್ರಿ. ನೀವು ಯಾರಿಗೆ ಆಗ್ಬೇಕಾರೆ ಹತ್ತು ಹನ್ನೆರಡು ಮಕ್ಳು ಅಡಿಬೇಕಾರೆ ಯಾರು ದವಾಖಾನೆ ಕಂಡಿಲ್ಲ. ನಮಗೆಲ್ಲ ಹಿಂದಿನ ಕಾಲದಾಗ ಏನಂದ್ರೆ ಹಿರಿಯರೆಲ್ಲರೂ ರೋಗ ಬಂದೈತೆ ಅಂತ ತಿಳ್ಕೊಂಡು ಯಾರೇ ಕೇಳೇ ಇಲ್ಲ. ಹಿಂಗೆ ರೋಗದಿಂದ ಸತ್ತಾನ ಅಂತ ತಿಳ್ಕೊಂಡು ಸುದ್ದಿನೇ ಇಲ್ಲ. ಏನೋ ಅಪರೂಪಕ್ಕೆ ಅವ ಟಿ ಬಿ ಅಂತ ತಿಳ್ಕೊಂಡಿರ್ತಿತ್ತು, ಅದು ಒಂದು ರೋಗ ಬಿಟ್ಟರೆ ಮತ್ತೊಂದು ರೋಗನೇ ಇರ್ತಿದ್ದಿಲ್ಲ. ಅವಾಗ ಆರಾಮಾಗಿರ್ತಿದ್ರು, ಜೀವನ ಮಾಡ್ತಿದ್ರು, ವಯಸ್ಸಾಗಿಂದ ತಿರುಕೊಳ್ತಿದ್ರು. ದವಾಖಾನೆ ಎಷ್ಟು ಹೆಚ್ಚಾಗ್ಯಾವ್ರಿ ಈಗ? ಇಲ್ಲ ಉಂಗ್ಲು ಕುಂಟೆಗೆ ದವಾಖಾನೆ ಎಷ್ಟು ಹೆಚ್ಚಾಗ್ಯಾವ ಹೇಳ್ರಿ? ಹಾ, ಒಂದು ಹತ್ತು ಹದಿನೈದು ದವಾಖಾನೆ ಆಗ್ಯಾವ. ಹೋಗ್ಲಿ, ನಮಗೆ ದವಾಖಾನೆ ಹೆಚ್ಚಾಗ್ಯಾವ, ನಮಗೆ ಮನುಷ್ಯರಿಗೆ. ದನ ದವಾಖಾನೆ ಹೆಚ್ಚಾಗ್ಯಾವನ್ರಿ? ಹಾ, ಯಾವ ದನ ದವಾಖಾನೆ ಹೆಚ್ಚಾಗ್ಯಾವನ? ದನ ಏನ್ರ ಯಾವಾಗ ದವಾಖಾನೆಗೆ ಹೋಗಿ ಒಂದು ತೋರ್ಸಿ ಮತ್ತೆ ಗುಳಿ ಕೊಟ್ರೆ ಅಂತೇಳಿ. ಹಾ, ಎಂದೂ ಹೆಚ್ಚಾಗಿಲ್ಲ. ಅವು ಎಷ್ಟಿದ್ದು ಅಷ್ಟೇ ಅದಾವ. ಅವು ಎಷ್ಟು ತಿಳಿತೈತೆ ನೋಡ್ರಿ.
ದನದ ದವಾಖಾನೆ ಎಷ್ಟು ಹೆಚ್ಚಾಗ್ಲಿಲ್ಲ, ಮನುಷ್ಯರ ದವಾಖಾನೆ ಹೆಚ್ಚಾಗ್ಯಾವ, ಡಾಕ್ಟರ್ ಹೆಚ್ಚಾಗ್ಯಾರ, ರೋಗಗಳು ಜಾಸ್ತಿ ಆದವು. ದನಕ್ಕೆಂದು ರೋಗ ಜಾಸ್ತಿ ಆಗಿಲ್ಲ ನೋಡ್ರಿ. ಅವು ಯಾವಾಗಾರ ದ ದನಕ್ಕೆ ರೋಗ ಜಾಸ್ತಿ ಆಗಿದ್ದು ನೋಡ್ರಿ. ನಮ್ಮ ಮನೆಯಾಗ ನಿಮ್ಮ ಮನೆ ದನ ಅದು ಎಮ್ಮೆ ಅದಾವ, ಕರ ಎಲ್ಲ ಅದಾವಲ್ರಿ. ಅವಕ್ಕೆ ಯಾವಾಗಾರ ದವಾಖಾನೆಗೆ ಹೋಗಿ ಅಂತ ತಿಳ್ಕೊಂಡು ಗ್ಲುಕೋಸ್ ಬಾಟ್ಲಿ ಏರ್ಸಿದ್ ಯಾವಾಗಾರ ನೋಡಿ ಒಟ್ಟ ಇಲ್ಲೇ ಇಲ್ಲ. ದವಾಖಾನೆ ಇದ್ದಿದ್ದು ಉಂಗುಲ್ ಕುಂಟ್ಯಾಗ ಅವತ್ತಿನ ಸಣ್ಣರಿದ್ದಾಗಿದ್ದು ದದ ಒಂದೈತೆ, ಯಲಬುರ್ದಾಗ ಒಂದೈತೆ, ಎಲ್ಲ ಒಂದೈತೆ ದವಾಖಾನೆ. ಒಟ್ಟ ದವಾಖಾನೆನೇ ಇಲ್ಲ ದನ ದವಾಖಾನೆ. ಯಾಕ? ಅವು ಆಹಾರ ಪದ್ಧತಿ ಒಳಗೆ ಬಹಳಷ್ಟು ಕಟ್ಟುನಿಟ್ಟದಾವ, ಬಹಳ ಕಟ್ಟುನಿಟ್ಟದವ. ನಾವು ಹಂಗಲ್ರಿ. ಇಲ್ಲಿ ಉತ್ಸಪ್ನ ಅಂಗಡಿಯಾಗ ಹೋದ್ವಿ, ಅಲ್ಲಿ ಚಲೋ ಬಜ್ಜಿ ಹಾಕಿದ್ರ ಎರಡು ಬಜ್ಜಿ ತಿಂದ್ವಿ, ಅಲ್ಲಿ ಒಗ್ಗರಣೆ ತಿಂದ್ವಿ. ಆ ಕಡೆ ಒಂದು ಊಟ ದ್ರೋಣೆ ಶಂಕರಪ್ಪನ ಅಂಗಡಿ ಐತೆ, ಅಲ್ಲಿ ಒಂದು ಚಲೋ ಮಾಡಿದ್ನ ಉಪ್ಪಿಟ್ಟು ತಿಂದ್ವಿ, ಅಲ್ಲಿ ಒಂದು ನಾಲ್ಕು ಬಜ್ಜಿ ತಿಂದ್ವಿ. ಬಾಯಿಗೇನು ಸಿಗ್ತದೆ ಸಿಕ್ಕಿದ್ದೆಲ್ಲ ತಿನ್ಕೊಂತ ತಿನ್ಕೊಂತ ಏನಾಗೈತೆ, ನಮ್ಮದು ದೇಹ ಸಿಗೋವಲ್ದು, ಆರೋಗ್ಯ ಸ್ಥಿತಿ ಸರಿಯಾಗಿ ಸಿಗುತ್ತಾ ಇಲ್ಲ. ಅದಕ್ಕೆ ನಮಗೇನಾಗೈತೆ ಅಂದ್ರೆ ದೇಹದ ಆರೋಗ್ಯ ಬ್ಯಾಲೆನ್ಸ್ ಸಿಗ್ತಾ ಇಲ್ಲ, ಸಮತೋಲನ ಸಿಗುವಲ್ದು. ಅದಕ್ಕೆ ದೇಹ ಪ್ರಸಾದ ತಗೋಬೇಕಾರ ಆರೋಗ್ಯದೊಳಗೆ ಇಟ್ಕೋರಿ, ಪ್ರಸಾದ ತಗೋಬೇಕಾರ ಆರೋಗ್ಯದ ಆಹಾರವನ್ನು ಊಟ ಮಾಡ್ಬೇಕಂತ. ಸಿರಿಧಾನ್ಯಗಳನ್ನು ಬೆಳೀರಿ, ಸಿರಿಧಾನ್ಯಗಳನ್ನು ಊಟ ಮಾಡ್ರಿ, ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಯಾವ ಬಿ ಪಿ ಬರಂಗಿಲ್ಲ, ಶುಗರ್ ಬರಂಗಿಲ್ಲ, ಯಾವುದೇ ಕಾಯಿಲೆಗಳು ಬರಂಗಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಹೇಳ್ಕೊಂಬರ್ತಾರೆ. ಆದ್ರೆ ನಾವು ಬೆಳೆಯಂಗಿಲ್ಲ. ಹೆಚ್ಚಾನ್ ಹೆಚ್ಚು ನಾವೇನು ಮಾಡ್ತೀವಿ, ಎಲ್ಲರ ಮನೆಯಾಗ ಯವ್ವ ಅನ್ನ ಮಾಡ್ತೀವಿ, ಹೌದಲ್ಲ? ಚಿತ್ರಾನ್ನ, ಕಲಸನ್ನ, ಮೊಸರನ್ನ, ಪುಳಿಯೋಗರೆ ಹಿಂಗೆ ಮಾಡ್ಕೊಂಡು ತಿಂದ್ಬಿಡ್ತೀವ್ರಿ. ಹಿಂಗಾಗಿ ಅದು ಎಲ್ಲರ ಮನ್ಯಾಗ ಶುಗರ್ ಹೆಚ್ಚಾಗಕತ್ತೈತೆ. ಹಾಗಾಗಿ ದಯವಿಟ್ಟು ಆಹಾರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾದ್ರೆ ನಿಯಮಗಳದಾವ ಅಂತ ತಿಳ್ಕೊಂಡು ಹೇಳುತ್ತೆ. ಪ್ರಸಾದ ವಿಭೂತಿ, ವಿಭೂತಿ ಧರಿಸಿಕೊಳ್ಳುವುದರಿಂದ ಫಲ ಸಿಗುತ್ತದೆ. ಯವ ನಮ್ಮ ದೋಷಗಳು ಲಿಖಿತ ಬದಲಾಗ್ತದೆ. ಆಮೇಲೆ ರುದ್ರಾಕ್ಷಿ, ಈ ರುದ್ರಾಕ್ಷಿ ಹಾಕಿಕೊಳ್ಳುವುದರಿಂದ ಏನಾಗ್ತೈತಿ, ಬಿ ಪಿ ಶುಗರ್ ಕಡಿಮೆ ಆಗ್ತೈತಿ, ಅದನ್ನು ಹಾಕ್ಕೊಳ್ಬೇಕು. ಮತ್ತೇನಂತ ತಿಳ್ಕೊಂಡ್ರೆ ಮಂತ್ರ, ಆ ಮಂತ್ರ ಬಹಳ ಕಿಮ್ಮತ್ತಿಂದೈತಿ. ಆ ಮಂತ್ರವನ್ನು ಅಂದ್ರ ಅಂದ್ರೆ ನಿಮ್ಮ ಫಲ ಸಿಗ್ತೈತಿ, ಪುಣ್ಯ ಬರ್ತೈತಿ. ಆ ಮಂತ್ರ ಏನು, ಪರಮ ಪಂಚಾಕ್ಷರಿ ಮಹಾಮಂತ್ರವನ್ನು ಯಾರು ಜಪ ಮಾಡ್ತಾರ, ಎದ್ದು ಕೂಡಲೇ ನೂರ ಎಂಟು ಸಾರಿ ಸ್ನಾನ ಮಾಡಿದ ಬಳಿಕ ನೂರ ಎಂಟು ಸಾರಿ ಯಾರು ಜಪ ಮಾಡ್ತಾರ ಅವ್ರಿಗೆಲ್ಲರಿಗೂ ಕೂಡ ಆ ಫಲ ಸಿಗ್ತೈತಿ. ಅದು ಫಲ ಕೊಟ್ಟೇ ಕೊಡ್ತದೆ. ನಿಮಗ ತಿಳಿದು ಅನ್ನೋ ತಿಳಿಯದೇ ಅನ್ರಿ, ಯವ್ವ ತಿಳಿದನ್ರೋ ತಿಳಿಲಾರ್ದ ಅನ್ರಿ, ಒಟ್ಟು ನಿಮ್ಗೆ ಹೆಂಗಾರ ಅನ್ರಿ, ಒಟ್ಟು ಆ ಬ್ಯಾಸರ ಮಾಡ್ಕೊಂತಾರ ಅನ್ರಿ, ಸಿಟ್ಟಿಲ್ಲರ ಅನ್ರಿ, ದುಃಖಲರ ಅನ್ರಿ, ಒಟ್ಟು ಹೆಂಗಾರ ಅನ್ರಿ, ಒಟ್ಟು ಅದು ನಿಮಗೆ ಫಲ ಕೊಟ್ಟೇ ಕೊಡ್ತೈತಿ. ಹೆಂಗೆ ಫಲ ಕೊಡ್ತದಂದ್ರ, ಇಲ್ಲೊಂದು ಗಿಡ ಹಾಕಿರ್ತಾರ, ಆ ಗಿಡಕ್ಕೆ ಯಾರೋ ಒಬ್ರು ಹೇಳ್ತಾರೆ, ಏ ನೀರ್ ಹಾಕ್ಲೆ, ಏ ಇವನ ದೊಡ್ಡ ಕಾಟತ್ತಪ್ಪ ಅನ್ಕೊಂತನ ನೀರು ಹಾಕಿದ್ರ ಅದಕ್ಕೆ ನೀರು ಏನಂತ ಗಿಡಕ್ಕೆ ಫಲ ಸಿಗ್ತೈತಿ. ಒಟ್ಟು ನೀರು ಸಿಕ್ತಂದ್ರೆ ಗಿಡ ಬೆಳಿತೈತಲ್ಲ. ಹಂಗ ನೀವು ಸಿಟ್ಟಿಲ್ಲಾರ ಒಂದ್ಸಲಾರ ಏನ್ ಅನ್ಬೇಕು, ಏನ್ ಅನ್ಬೇಕವ, ಓಂ ನಮಃ ಶಿವಾಯ. ಒಂದ್ಸಲ ಸಿಟ್ಟಿಲ್ಲರ ಅನ್ರಿ, ಹೆಂಗಾರ ಅನ್ರಿ, ಒಟ್ಟು ತಿಳಿದೋ ಅನ್ನೋ ತಿಳಿಯದೇ ಅನ್ನಿ ಓಂ ನಮಃ ಶಿವಾಯ ಒಂದು ಸಾರೆ ಅಂದ್ರಿ ಅಂತ ತಿಳ್ಕೊಂಡು ಅಂದ್ರೆ ನೀ ಮಾಡಿದ ಪಾಪವೆಲ್ಲವೂ ಸರ್ವನಾಶವಾಗ್ತದ ಅಂತಾರೆ ಶರಣರು ಹೇಳ್ಕೊಂಡ್ಬರ್ತಾರೆ ಇದನ್ನ ಮಾತನ್ನು. ಅದಕ್ಕೆ ತಾವೆಲ್ಲರೂ ಕೂಡ ಗುರು, ಲಿಂಗ, ಜಂಗಮ, ಪಾದೋದಕ ಪ್ರಸಾದ, ವಿಭೂತಿ, ರುದ್ರಾಕ್ಷಿ ಮಂತ್ರ. ಅದ್ರ ಬಗ್ಗೆ ಮತ್ತೆ ಹೇಳ್ಕೊಂತ ಹೋಗ್ತೀನಿ, ಸಮಯ ಬಂದಂಗೆ ಬರ್ತಿರ್ತೈತಿ. ಪಂಚಾಚಾರಗಳು ಅಂತ ತಿಳ್ಕೊಂಡು ಐದು ಆಚಾರ ಬರ್ತಾವ್ರಿ. ಯಾವುದು? ಲಿಂಗಾಚಾರ, ಭೃತ್ಯಾಚಾರ, ಗಣಾಚಾರ, ಸದಾಚಾರ, ಶಿವಾಚಾರ ಅಂತ ಇವು ಐದು ಆಚಾರಗಳು ಬರ್ತಾವ. ಆಚಾರ ಅಂದ್ರೆ ಏನ್ರಿ? ಇವು ಇದರಂಗ ನಡಿಬೇಕು. ಭೃತ್ಯಾಚಾರ ಅಂದ್ರೆ ಸೇವೆ ಮಾಡ್ಕೊಂತ, ಲಿಂಗಾಚಾರ ಅಂದ್ರೆ ಲಿಂಗ ಬಿಟ್ಟು ನಡೆಯಂಗಿಲ್ಲ ಅಂತ, ಗಣಾಚಾರ ಅಂದ್ರೆ ಲಿಂಗಕ್ಕೆ ತೊಂದರೆ ಬಂತಂದ್ರು ಆ ರೀತಿ ಒಳಗೆ ನಡ್ಕೊಂಡು ವ್ರತವನ್ನು ಪಾಲನೆ ಮಾಡೋದು. ಸದಾಚಾರವಾಗಿರಬೇಕು ಅಂದ್ರೆ ಶಿವಾಚಾರ, ಶಿವನನ್ನು ಬಿಟ್ಟು ನಡಲೇ ಇರ್ತಕ್ಕಂಥ ಶಿವಾಚಾರ, ಇದು ಶಿವಾಚಾರ. ಇನ್ನು ನಮ್ಮ ಸಟಸ್ಥಲ ಅಂದ್ರೆ ಭಕ್ತ, ಇವ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಆರು ಸ್ಥಳ ಬರ್ತೈತ್ರಿ ಇದ್ರೊಳಗೆ. ಆರು ಸ್ಥಳ. ಈಗ ನಾವೆಲ್ಲರೂ ಭಕ್ತರದೀವಿ. ಮುಂದೆ ಮಹೇಶ ಅಂದ್ರೆ ಜಂಗಮ ಸ್ಥಳಕ್ಕೆ ಹೋಗ್ಲಿಕ್ಕೆ ಬರ್ತೈತಿ. ನಾವು ಲಿಂಗ ದೀಕ್ಷೆ ತಗೊಂಡು ಚಿನ್ಮಯ ದೀಕ್ಷೆ ತಗೊಂತಾರೆ, ಯಾರು ತಗೊಂತಾರ ಜಂಗಮ ದೀಕ್ಷೆ ತಗೊಂತಾರಲ್ಲ ಅವರು ಜಂಗಮ ಸ್ಥಳಕ್ಕೆ ಹೋಗ್ಲಿಕ್ಕೆ ಬರ್ತೈತಿ. ಭಕ್ತ, ಮಹೇಶ, ಪ್ರಸಾದಿ ಅಂದ್ರೆ ಪ್ರಸಾದವನ್ನು ಸ್ವೀಕಾರ ಮಾಡೋದು ಹೆಂಗಂತ ತಿಳ್ಕೊಂಡು ಹೇಳ್ತಾರೆ. ಪ್ರಸಾದಿ, ಭಕ್ತ, ಮಹೇಶಿ, ಪ್ರಸಾದಿ, ಪ್ರಾಣಲಿಂಗಿ. ಪ್ರಾಣಲಿಂಗಿ ಅಂದ್ರೇನು? ನಾವು ಕಟ್ಟಿಕೊಂಡಿರುವಂಥ ಗುರುಗಳು ಕೊಟ್ಟಿರ್ತಕ್ಕಂಥ ಲಿಂಗ ಮತ್ತು ಪ್ರಾಣ ಎರಡೂ ಕೂಡ ಅವಿನಾಭಾವ ಸಂಬಂಧ ಇರಬೇಕು, ಅದಕ್ಕೆ ಪ್ರಾಣಲಿಂಗಿ. ಶರಣ ಮತ್ತು ಶರಣನ ಹೆಂಗಿರ್ಬೇಕು ಅನ್ನೋದು ಹೇಳ್ಕೊಂಡು ಹೋಗ್ತೈತಿ ಅದ್ರ ಶರಣ ಪದ್ಧತಿ ಒಳಗೆ. ಐಕ್ಯ, ಐಕ್ಯ ಶರಣ ಅಂತ ಐಕ್ಯ ಅಂದ್ರೆ ಲಾಸ್ಟ್ ಕೊನೆಯದಾಗಿರ್ತಕ್ಕಂಥ ಐಕ್ಯವಾಗೋದು. ಅದರಲ್ಲಿ ಶಿವನಲ್ಲಿ ಲಿಂಗದೊಳಗೆ ಐಕ್ಯ ಆಗೋದು ಲಿಂಗೈಕ್ಯ ಅಂತ ಕರೀತಾರೆ. ಅದಕ್ಕೆ ಲಿಂಗೈಕ್ಯ ಅಂತ ತಿಳ್ಕೊಂಡು ಕರ್ಕೊಂಡು ಬರ್ತಾರೆ. ಹಾಗಾಗಿ ಭಕ್ತ ಸ್ಥಳಕ್ಕೆ ಏನಂದ್ರೆ ಶ್ರದ್ಧಾ, ನಿಷ್ಠೆ, ಅವಧಾನ ಹಿಂಗಂತ ತಿಳ್ಕೊಂಡು ಆರು ಭಕ್ತಿ ಬ ಆರು ವಿಧ ಭಕ್ತಿ ಬರ್ತಾವೆ. ಆರು ವಿಧ ಭಕ್ತ ಭಕ್ತನಿಗೆ ಶ್ರದ್ಧಾ ಭಕ್ತಿ, ನಿಷ್ಠೆ ಮತ್ತು ಸ ಅವಧಾನ ಮತ್ತು ಹಿಂಗೆ ಆರು ಬ ಆರು ಭಕ್ತಿ ಬರ್ತದೆ. ಸಮರಸ, ಐಕ್ಯ ಅಂತ ತಿಳ್ಕೊಂಡು ಹಿಂಗೆ ಬರ್ತೈತಿ. ಆರು ಭಕ್ತಿಗಳು ಬರ್ತದೆ. ಆ ರೀತಿ ಒಳಗೆ ಮುಂದೆ ನಡ್ಕೊಂಡು ಬರ್ತೈತಿ ಅದು. ಹಂಗೆ ಎಲ್ಲಗಳನ್ನು ಹೇಳಿಕೊಂಡ ಬಳಿಕ ಶರಣ ಬಸವೇಶ್ವರನಿಗೆ ಬೋಧೆಯನ್ನು ಮಾಡ್ತಾರೆ. ಬೋಧೆಯನ್ನು ಮಾಡಿದ ಬಳಿಕ ಮತ್ತು ಶರಣ ಬಸಪ್ಪನವರಿಗೆ ಆ ತಂದೆ ತಾಯಿ ಆದಯ್ಯ ಮಡಿಯಮ್ಮನವರು ಏನಂತ ತಿಳ್ಕೊಂಡ್ರೆ ಅಲ್ಲೇ ಕುತ್ಕೊಂಡು ಹರಳ ಗುಂಡಿಗೆ ಒಳಗೆ ಕುತ್ಕೊಂಡು ವಿಚಾರ ಮಾಡ್ತಾರೆ. ಏನಂತ, ನನ್ನ ಮಗ ಹೆಂಗದನೋ ಹೆಂಗಿಲ್ಲ, ನಾವು ಬಿಟ್ಟು ಬಂದೀವಿ, ಹತ್ತು ವರ್ಷದ ಹನ್ನೆರಡು ವರ್ಷದ ಇದ್ದಾಗ ನಾವು ಬಿಟ್ಟು ಬಂದೀವಿ, ಅವು ಹರಾಮದನೋ ಹೆಂಗದನೋ ಅಂತ ತಿಳ್ಕೊಂಡು ವಿಚಾರ ಮಾಡ್ಕೊತನ ಹಿಂಗೆ ವಿಚಾರ ಮಾಡ್ತಿರ್ತಾರೆ. ಹಾಗಾಗಿ ಅಲ್ಲಿ ವಿಚಾರ ಮಾಡ್ಕೊತ ಹೆಂಗೆ ವಿಚಾರ ಮಾಡ್ತಾರ ಅನ್ನುವುದನ್ನು ನಾಳೆ.